ಅಂಗಳದಲ್ಲಿ ಒಣಗಿಸಿ ಮಿಲ್ ಮಿಲ್ಲಿಗೆ ತಗೊಂಡು ಹೋಗಿ ಮತ್ತೆ ರೈಸ್ ಮಾಡುವಂತ ಒಂದು ಕ್ರಮ ಇತ್ತು ಮುಂಚೆ.
ಒಣಗಿಸಿ ಮತ್ತೆ ಮಿಲ್ಲಿಗೆ ಕೊಂಡು ಅದೇ ಸಿಸ್ಟಮ್ ಇದು ಸಹ ಈಗ.
ಓಕೆ ಓಕೆ
ಏನು ಸ್ವಲ್ಪ ಚೇಂಜಸ್ ಅಷ್ಟೇ ನಿಮಗೆ.
ಹಾ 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 ಪಾಳು ಬೀಳುದು ಅಂತದೆಲ್ಲ ಈಗ ನೋಡ್ತಾ ಇದ್ದೇವೆ.
ಹೌದು. ಹ್ಮ್.
ಸೊ ನಿಮ್ಮ ಇದರಲ್ಲಿ ಒಂದು ಮೆಸೇಜ್, ಯಾಕಂದ್ರೆ ಮತ್ತೆ ಹೇಳ್ತಾರೆ ಕಾಲಚಕ್ರ ತಿರುಗ್ತದೆ ವಾಪಸ್.
ಹ್ಮ್.
ಯಾಕಂದ್ರೆ ಮನುಷ್ಯನಿಗೆ ತಿನ್ಲಿಕ್ಕೆ ಇದು ಬೇಕು, ಅನ್ನ ಬೇಕು, ಅನ್ನ ಬೇಕು.
ಹ್ಮ್. ತಿನ್ಲಿಕ್ಕೆ ಅನ್ನ ಬೇಕು.
ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಲಾಸ್ಟಿಗೆ ಅನ್ನ ಅನ್ನ ಖಂಡಿತ ಬೇಕು, ಹಣ ತಿನ್ಲಿಕ್ಕೆ ಆಗುದಿಲ್ಲ.
ಹಾ. ಹಣ ಹಣ ತಿನ್ಲಿಕ್ಕೆ ಆಗುದಿಲ್ಲ.
ಸೊ ಸ್ನೇಹಿತರೆ ನಮಸ್ಕಾರ. ನಮ್ಮ ಕರಾವಳಿಯ ಪ್ರದೇಶದಲ್ಲಿ ಭತ್ತದ ಕೃಷಿಯು ಬಹಳ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಸುಮಾರು ಎಂಬತ್ತರ ತೊಂಬತ್ತರ ದಶಕದ ಸಮಯದಲ್ಲಿ ನಾವು ಸಣ್ಣವರಿದ್ದಾಗ ಭತ್ತದ ಕೃಷಿಯನ್ನು ಮಾಡುವಂತಹ ಕ್ರಮಕ್ಕೂ ಹಾಗೂ ಈಗಿನ ಕ್ರಮಕ್ಕೂ ಬಹಳಷ್ಟು ಆ, ವ್ಯತ್ಯಾಸಗಳಿವೆ, ಬಹಳಷ್ಟು ಬದಲಾವಣೆಗಳಾಗಿವೆ. ಅಂದಿನ ದಿನಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಹಣಕಾಸಿನ ವ್ಯವಹಾರ ಅಷ್ಟಾಗಿ ಇರ್ಲಿಲ್ಲ. ಊರಿನ ಪ್ರತಿಯೊಂದು ಮನೆಯವರು ಪರಸ್ಪರ ಸಹಕಾರದಿಂದ, ಅಂದರೆ ಪ್ರತಿಯೊಂದು ಕೆಲಸಗಳಲ್ಲಿ, ಅದು ಭತ್ತದ ಬಿತ್ತನೆ ಕೆಲಸ ಆಗಿರ್ಬೋದು, ಗದ್ದೆ ಉಳುವ ಕೆಲಸ ಆಗಿರ್ಬೋದು, ಭತ್ತದ ಕಟಾವಿನ ಕೆಲಸ ಆಗಿರ್ಬೋದು, ಎಲ್ಲರೂ ಪರಸ್ಪರ ಸಹಕಾರದಿಂದ ಪ್ರತಿಯೊಂದು ಮನೆಯವರು ಮಾಡಿಕೊಂಡು ಹೋಗುವಂತಹ ಒಂದು ಒಗ್ಗಟ್ಟಿನ ಒಂದು ಅಂತ ಒಂದು ಪರಿಸ್ಥಿತಿ ಇತ್ತು. ನನಗೆ ಈಗಲೂ ಚೆನ್ನಾಗಿ ನೆನಪಿದೆ, ಈ ನಮ್ಮ ಮನೆಯಲ್ಲಿ ಭತ್ತವನ್ನು ಮನೆಯಲ್ಲೇ ಬೇಯಿಸಿ ನಂತರ ಅಂಗಳದಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಮಿಲ್ಲಿಗೆ ಹೊತ್ತುಕೊಂಡು ಹೋಗಿ ಅಕ್ಕಿ ಮಾಡುವಂತಹ ಒಂದು ಕ್ರಮವಿತ್ತು. ಎಲ್ಲವೂ ಈಗ ಬದಲಾಗಿದೆ. ಈಗ ಎಲ್ಲವೂ ಮಷೀನ್ ಮಯ, ಪ್ರತಿಯೊಂದು ಕೆಲಸಕ್ಕೂ ಮಷೀನ್ಗಳಿವೆ, ಕೃಷಿಯ ಎಲ್ಲ ಕೆಲಸಗಳಿಗೂ. ಆದ್ರೆ ಆ ಭತ್ತವನ್ನು ಮನೆಯಲ್ಲಿ ಒಣಗಿಸುವಾಗ ಅಥವಾ ಆ ಭತ್ತವನ್ನು ಮನೆಯಲ್ಲಿ ಬೇಯಿಸುವಾಗ ಆ ಹಬೆಯಲ್ಲಿ ಬರುತ್ತಿದ್ದ ಒಂದು ಸುವಾಸನೆ ಹಾಗೂ ಅದನ್ನು ಮಿಲ್ಲಿಗೆ ಹೊತ್ತುಕೊಂಡು ಹೋಗಿ ಬರುವಾಗ ಆ ಒಂದು ಅಕ್ಕಿಯ ಒಂದು ಘಮ್ಮನೆಯ ಪರಿಮಳ, ಅದು ಇವಾಗ್ಲೂ ತುಂಬಾ ನೆನಪಿನಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭತ್ತವನ್ನು ಮಷೀನ್ ಅಲ್ಲಿ, ಹೆಚ್ಚಾಗಿ ಮಷೀನ್ ಅಲ್ಲಿ ಕಟಾವು ಮಾಡ್ತಾರೆ ಗದ್ದೆಯಲ್ಲಿ. ಆಮೇಲೆ ಅದನ್ನು ನೇರವಾಗಿ ಮಿಲ್ಲಿಗೆ ತಗೊಂಡು ಹೋಗಿ ಅಕ್ಕಿಯನ್ನು ಮಾಡುವಂತಹ ಒಂದು ಕ್ರಮವಿದೆ. ಇವತ್ತು ಪ್ರಗತಿಪರ ಕೃಷಿಕರು, ಬಹಳಷ್ಟು ಶ್ರಮಜೀವಿಗಳು ಆಗಿರುವಂತಹ ಶ್ರೀಯುತ ರಘುರಾಮ್ ನಾಯಕ್ ತೊಟ್ಟಿಲು ಇವರೊಂದಿಗೆ ಒಂದು ಸಂಭಾಷಣೆ ಮಾಡುವಂತಹ ಒಂದು ಅವಕಾಶ ಸಿಕ್ಕಿತು. ಇವರು ಬಹಳಷ್ಟು ಶ್ರಮಜೀವಿಗಳು. ಕೇವಲ ಭತ್ತದ ಕೃಷಿ ಮಾತ್ರವಲ್ಲ, ತೆಂಗು, ಕಂಗು, ಮಲ್ಲಿಗೆ ಕೃಷಿ, ವಿವಿಧ ತರಕಾರಿಗಳು, ಹಾಗೆ ಹಸು ಕರುಗಳ ಸಾಕಣೆ, ಹೀಗೆ ಕೃಷಿಯ ವಿವಿಧ ಆಯಾಮಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಮಿಲ್ಲಿದೆ, ಇವರದ್ದು ಸ್ವಂತ ಮಿಲ್ಲಿದೆ. ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಭತ್ತದ ಕಟಾವು ಮಾಡಿ ಕಸ್ಟಮರ್ಗಳು ಡೈರೆಕ್ಟ್ ಆಗಿ ಇಲ್ಲಿಗೆ ತಂದು ಅಕ್ಕಿ ಮಾಡಿ ತಗೊಂಡು ಹೋಗ್ತಾರೆ. ಹಾಗೆ ಇವರ ಹತ್ರ ಅಕ್ಕಿ ಸಿಗ್ತದೆ. ನಿಮ್ಗೆ ಅನ್ಪಾಲಿಶ್ಡ್ ಬೇಕಾದ್ರೆ ಕಂಪ್ಲೀಟ್ ಅನ್ಪಾಲಿಶ್ಡ್ ಅಥವಾ ಪಾಲಿಶ್ಡ್ ಯಾವ ಟೈಪ್ ಬೇಕು, ಒಂದು ಕಸ್ಟಮೈಸ್ ಟೈಪ್ ಅಲ್ಲಿ ಕಸ್ಟಮರ್ಗಳಿಗೆ ಯಾವ ರೀತಿ ಬೇಕು ಆ ರೀತಿಯ ಒಂದು ಅಕ್ಕಿ ಇವರ ಹತ್ರ ಸಿಗ್ತದೆ. ಬನ್ನಿ ಇವರ ಹತ್ರ ಮಾತಾಡ್ಕೊಂಡು ಬರೋಣ. ನಮಸ್ಕಾರ.
ನಮಸ್ತೆ.
ನೀವು ಎಷ್ಟು ವರ್ಷದಿಂದ ಈ ಅಗ್ರಿಕಲ್ಚರ್ ಮತ್ತೆ ಈ ರೈಸ್ ಮಾಡೋದು ನಿಮ್ಮ ಮಿಲ್?
ಅಗ್ರಿಕಲ್ಚರ್ ಮುಂಚೆಯಿಂದ ತಂದೆ ಮಾಡ್ತಿದ್ರು, ತಂದೆಯಿಂದ ನಾನೀಗ ಮಾಡ್ತಿದ್ದೇನೆ. ತಂದೆಯ ನಂತರ ತಂದೆ ಇದ್ದಾರೆ, ಎಂಬತ್ತ ಒಂಬತ್ತು ವರ್ಷ ತಂದೆಯವರಿಗೆ.
ಓಕೆ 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 ಹಾ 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 ಓಕೆ.
ಅವರ ಈಗ ಏಜ್ ಆಗಿದೆ, ಅವರ ನಂತರ ಈಗ ನಾವು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಿದ್ದೇವೆ.
ಹಾ ಓಕೆ. ಯಾಕೆಂದ್ರೆ ನಾನು ಇದರ ಬಗ್ಗೆ, ನಿಮ್ಮ ಮಿಲ್ಲಿನ ಬಗ್ಗೆ ತುಂಬಾ ಕೇಳಿದ್ದೇನೆ ನಾನು, ತುಂಬಾ ಜನರು ಹೇಳಿದ್ದಾರೆ.
ಹಾಂ, ಅಂದರೆ ಬಿಸಿಲಲ್ಲೇ ಒಣಗಿಸಿ ಬೇಯಿಸಿ ನ್ಯಾಚುರಲ್.
ಹೌದು, ಮುಂಚಿನ ಮುಂಚಿನ ಕ್ರಮದ ಪ್ರಕಾರ ಮಾಡ್ತೀರಿ ನೀವು.
ಮುಂಚಿನ ಕ್ರಮ, ಹಾಂ, ಮುಂಚಿನ ಕ್ರಮದಲ್ಲಿ.
ಯಾಕಂದ್ರೆ ನಾವು ಸಣ್ಣ ಇರುವಾಗ ನಾವು ನೋಡಿದ ನೆನಪು, ನಮ್ಮ ಅಮ್ಮ ಎಲ್ಲ ಭತ್ತವನ್ನು ಇದು ಮಾಡಿ ಆ ಏನ್ ಹೇಳ್ತಾರೆ, ನೀರು ಹಾಕಿ ಅದು ಬೇಯಿಸಿ ಬೇಯಿಸಿ ಅಂಗಳದಲ್ಲಿ ಒಣಗಿಸಿ ಮಿಲ್ ಮಿಲ್ಲಿಗೆ ತಗೊಂಡು ಹೋಗಿ ಮತ್ತೆ ರೈಸ್ ಮಾಡುವಂತ ಒಂದು ಕ್ರಮ ಇತ್ತು ಮುಂಚೆ.
ಹಾಂ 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 ಮನೆಯಲ್ಲಿ ಬೇಯಿಸಿ ಒಣಗಿಸಿ ಮತ್ತೆ ಮಿಲ್ಲಿಗೆ ಕೊಂಡು ಹಾಕಿ. ಹಾಂ, ಅದೇ ಸಿಸ್ಟಮ್ ಇದು ಸಹ ಈಗ ಏನು ಸ್ವಲ್ಪ ಚೇಂಜಸ್ ಅಷ್ಟೇ.
ಓಕೆ ಓಕೆ. ಹಾ ಹಾ ಹಾ
ಈಗ ನಮ್ಮ ಭತ್ತ ದೊಡ್ಡ ಟ್ಯಾಂಕಿ ಟೈಪ್ ಮಾಡಿ ಬೇಯಿಸಿ ಅದನ್ನು ಒಣಗಿ ಬಿಸಿಲಲ್ಲಿ ಒಣಗಿಸಿ ಅಕ್ಕಿ ಮಾಡಿ ಕೊಡುವುದು.
ಹಾ ಹ್ಮ್ ಹೌದು.
ಪಾರ್ಟಿಯವರದ್ದು ಭತ್ತವನ್ನು ಅಕ್ಕಿ ಮಾಡಿ ಕೊಡ್ತೇವೆ.
ಹಾ ಹಾ ಹ್ಮ್ ಹೌದು.
ಅವರವರ ಪಾರ್ಟಿದ್ದು ಅವರವರಿಗೆ ಮಾಡಿ ಕೊಡುವುದು. ಅವರಿಗೆ ಕೆಲವರಿಗೆ ಪಾಲಿಶ್ ಜಾಸ್ತಿ ಬೇಕು, ಕೆಲವರಿಗೆ ಪಾಲಿಶ್ ಬೇಡ, ಕೆಲವರಿಗೆ ಮೀಡಿಯಂ ಪಾಲಿಶ್ ಬೇಕು.
ಹ್ಮ್ ಓಕೆ,
ಯಾವ ಥರ ಪಾಲಿಶ್ ಬೇಕು ಆ ಥರ ಮಾಡಿ ಕೊಡ್ತೇವೆ.
ಆ ಥರ ಮಾಡಿ ಕೊಡ್ತಾರೆ.
ಹೌದು.
ಕಂಪ್ಲೀಟ್ ಅನ್ಪಾಲಿಶ್ಡ್ ಆ ಟೈಪಲ್ಲಿ ನಿಮ್ಗೆ ಅದರಲ್ಲಿ ತುಂಬಾ ಒಳ್ಳೆ ಸ್ಟಾರ್ಚ್ ಇಲ್ಲ ಇದೆಲ್ಲ ವಿಟಮಿನ್ಸ್ ಎಲ್ಲ ಒಳ್ಳೆ ಇರ್ತದೆ ಅಂತ ಹೇಳ್ತಾರೆ, ಹೆಲ್ತಿಗೆ ಒಳ್ಳೇದು ಅಂತ.
ಹಾಂ ಮ ಹಾಂ ಹಾಂ ಹೌದು ಹೌದು ಹೌದು. ಕೆಲವರಿಗೆ ಅದು ಅನ್ಪಾಲಿಶೇ ಬೇಕು, ಕೆಲವರಿಗೆ ಮೀಡಿಯಂ ಪಾಲಿಶ್ ಬೇಕು, ಕೆಲವರಿಗೆ ಫುಲ್ ಪಾಲಿಶ್ ಬೇಕು, ಕೆಲವರಿಗೆ ಹಾಗೆ ಅವರಿಗೆ ಬೇಕಾದಾಗೆ ಮಾಡಿ ಕೊಡುದು.
ಹ್ಮ್ ಫುಲ್ ಪಾಲಿಶ್ ಬೇಕು. ಓಕೆ, ಬೇಕಾದಾಗೆ ಮಾಡಿಕೊಡೋದು.
ಹೌದು.
Okay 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 okay.
labour
ನಿಮಗೆ ನೀವು ನಿಮ್ಮ ಮನೆಯವರೇ ಮಾಡುವುದಾ ಇಲ್ಲ ನಿಮ್ಗೆ ಯಾರಾದರೂ
ಇಲ್ಲ, ಒಂದು ಎರಡು ಜನ ಹೊರಗಿನವರು ಇದ್ದಾರೆ, ಮತ್ತು ನಾವೇ ಮನೆಯವರು ಸೇರಿ ಒಟ್ಟಿಗೆ ಮಾಡುದು.
ಹೊರಗಿನವರು ಇದ್ದಾರೆ? ಓಕೆ ಓಕೆ ಓಕೆ.
ಆರು ತಿಂಗಳು ಡಿಸೆಂಬರಲ್ಲಿ ಈಗ ಸ್ಟಾರ್ಟ್ ಮಾಡ್ತೇವೆ.
ಆರು ತಿಂಗಳು. ಓಕೆ.
ಡಿಸೆಂಬರಿಂದ ಮೇ ಎಂಡ್ ತನಕ, ಮಳೆ ಬರುವ ತನಕ ಆರು ತಿಂಗಳು.
ಹಾಂ ಹಾಂ ಹಾಂ. ಮಳೆ ಬರುವ ತನಕ ಆರು ತಿಂಗಳು.
ಐದು ತಿಂಗಳಂತೂ ಫುಲ್, ಐದು ತಿಂಗಳು ಹಾಂ ಕಂಟಿನ್ಯೂ mill ಮಾಡ್ತೇವೆ.
ಓಕೆ ಓಕೆ. ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತದೆ ಅಂಗಡಿ. Okay okay ಓಕೆ.
ಹಾಂ
ಮತ್ತೆ ನೀವು ಏನಾದರೂ ನಿಮಗೆ ಏನಾದರೂ ನಿಮ್ಮ ಎಕ್ಸ್ಪೀರಿಯನ್ಸ್, ಯಾಕೆಂದ್ರೆ ಈಗ ನಾನು ಇದು ಏನಕ್ಕೆ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಅಗ್ರಿಕಲ್ಚರ್ ನಾವು ಸಣ್ಣ ಇರಬೇಕಾದ್ರೆ ತುಂಬಾ ಪ್ರಾಮುಖ್ಯ ಇತ್ತು.
ಹಾಂ ಹ್ಞೂ
ನಮ್ಮ ಎಲ್ಲ ಮನೆಗಳಲ್ಲಿ ಅಗ್ರಿಕಲ್ಚರ್ ಮಾಡೋದು ಕಂಪಲ್ಸರಿ ಇತ್ತು.
ಹ್ಞೂ
ಆಮೇಲೆ ಸ್ಲೋಲಿ ಸ್ಲೋಲಿ ಜನಗಳು ಸ್ವಲ್ಪ ಎಜುಕೇಶನ್ ಆಗಿ ಹೊರಗಡೆ ಹೋಗ್ಲಿಕ್ಕೆ ಆಗಿ ಗದ್ದೆಗಳೆಲ್ಲ ಹಾಗೆ ಪಾಳು ಬೀಳುದು ಅಂತದೆಲ್ಲ ಈಗ ನೋಡ್ತಾ ಇದ್ದೇವೆ.
ಯಾ ಹಾಂ ಹೌದು. ಹ್ಞೂ
ಸೊ ನಿಮ್ಮ ಇದರಲ್ಲಿ ಒಂದು ಮೆಸೇಜ್, ಯಾಕೆಂದ್ರೆ ಮತ್ತೆ ಹೇಳ್ತಾರೆ ಕಾಲಚಕ್ರ ತಿರುಗ್ತದೆ ವಾಪಸ್.
ಹಾಂ
ಯಾಕಂದ್ರೆ ಮನುಷ್ಯನಿಗೆ ತಿನ್ಲಿಕ್ಕೆ ಇದು ಬೇಕು, ಅನ್ನ ಬೇಕು, ಅನ್ನ ಬೇಕು.
ಹಾಂ ಹಾಂ ತಿನ್ನಲಿಕ್ಕೆ ಅನ್ನ ಬೇಕು.
ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಲಾಸ್ಟಿಗೆ ಅನ್ನ ಅನ್ನ ಖಂಡಿತ ಬೇಕು, ಹಣ ತಿನ್ಲಿಕ್ಕೆ ಆಗುದಿಲ್ಲ.
ಹೌದು. ಹಣ ಹಣ ತಿನ್ನಲಿಕ್ಕೆ ಆಗುದಿಲ್ಲ.
ಸೊ ಅಂತ ಒಂದು ಪರಿವರ್ತನೆ ಬರ್ ಸ್ಲೋಲಿ ಬರ್ತಾ ಉಂಟು. ಯಾಕಂದ್ರೆ ತುಂಬಾ ಜನ ಈಗ ಈ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನೇನೋ ಒಂದೊಂದು ಟೈಪ್ನ ಅಗ್ರಿಕಲ್ಚರ್ ಶುರು ಮಾಡಿದ್ದಾರೆ.
ಹಾಂ ಹಾಂ
ಸೊ ನೀವು ಒಂದು ಏನಾದರೂ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋಕೆಲ್ಲ ಏನಾದರೂ ಮೆಸೇಜ್ ಕೊಡಬೇಕು ನಮ್ಮ ಯುವ ಜನತೆ ಆಗಲಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಒಂದು ಶೇರ್ ಮಾಡು.
ಅಲ್ಲ, ಯುವ ಜನತೆಗೆ ಎಕ್ಸ್ಪೆಕ್ಟ್ ಅಂದರೆ ಈಗ ಇದು ಬೇಡ ಅಂತ ಕಾಣ್ತದೆ. ಈ ಒಂದನೇದು ಜನ ಸಿಗುದಿಲ್ಲ ನಮ್ಮ ಈಗ labour ಜನ ಎಲ್ಲ ಹೊರಗಿನ ಜನವೇ ಮಾಡಿದರೆ ಏನಿಲ್ಲ, ನಾವು ಸ್ವಲ್ಪ ಜನ ಮಾಡಿ ನಾವು ಮಾಡಿದರೆ ನಮ್ಮ ಒಂದು ಮೇಂಟೆನೆನ್ಸ್ ಖರ್ಚು ಒಂದು ಹೋಗ್ತದೆ.
ಹಾ, labour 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 problem ಏನಿಲ್ಲ. ಹೌದು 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 ಹೌದು, ಕರೆಕ್ಟ್, ಅದು ಕರೆಕ್ಟ್.
ಆ ಥರ.
ಆದ್ರೆ ಅದಕ್ಕೆ ನಾನು ಅದೇ ನಾನು ಹೇಳ್ತಾ ಇದ್ದೆ, ಈ ಲೇಬರ್ ನಮ್ಮ ದೇಶದಲ್ಲಿ ತುಂಬಾ ಒಂದು ಸಮಸ್ಯೆ ಯಾವುದೇ ಫೀಲ್ಡ್ ಅಲ್ಲಿ, ಖಾಲಿ ಇದು ಅಂತಲ್ಲ, ಯಾವುದೇ ಲೇಬರ್.
ಹ್ಞೂ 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 ಹೌದು, ಲೇಬರ್ ಇದ್ದು ಲೇಬರಿಗೆ ಒಂದೆರಡು ಜನ ಸಿಕ್ಕಿದ್ರು ಸಹ ಸಂಬಳ.
ಹೌದು. ಹ್ಮ್ ಹೌದು ಹೌದು ಹೌದು.
ನಾವೀಗ ಲೇಬರ್ ಕೇಳಿದರೆ ಮುಂಚೆ ಕೆಲಸ ಉಂಟಂತ ಕೇಳ್ತಾ ಬರ್ತಿದ್ರು, ಈಗ ನಾವು ಕೇಳ್ತಾ ಹೋಗ್ಬೇಕು ಕೆಲಸಕ್ಕೆ ಜನ ಬೇಕು.
ಹಾ, ಕೇಳ್ತಾ ಹೋಗ್ಬೇಕು. ಹೌದು ಹೌದು
ಕೇಳಿದ ಕೂಡಲೇ ಸಂಬಳ ಎಷ್ಟು ಕೊಡ್ತೀರಿ ಫಸ್ಟಿಗೆ ಕೇಳ್ತಾರೆ.
ಹೌದು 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 ಹೌದು.
ಹಾಗೆ ಆ ಲೆಕ್ಕದಲ್ಲಿ
ಹ್ಮ್.
ಇದು ಒಂದು ಸಮಸ್ಯೆ. ಮತ್ತೆ ಇದರಲ್ಲಿ ಬೇರೆ ಏನಾದ್ರು ನಿಮಗೆ ಯಾವ ಟೈಪ್ನಲ್ಲಿ ಒಂದು ಚಾಲೆಂಜಸ್ ಅಂತ ಹೇಳ್ತಾರೆ?
ಹಾಂ, ಚಾಲೆಂಜಸ್ ನಾವೆಂತ ಕಾಂಪಿಟೇಷನ್ ಎಲ್ಲ ಮಾಡ್ಲಿಕ್ಕೆ ಹೋಗುದಿಲ್ಲ ಹೋಗುದಿಲ್ಲ.
ಮಾಳಿಗೆ ಇಲ್ಲ ಅದು. ಹೌದು, ಕರೆಕ್ಟ್. ಹೌದು, ಕೊಡ್ತಾರೆ, ನೀವು ನಿಮ್ಮ ಹೌದು ಹೌದು ಹೌದು
ಯಾರು ಭತ್ತ ತಂದು ಕೊಡ್ತಾರೆ ಅವರದನ್ನು ಅಕ್ಕಿ ಮಾಡಿ ಕೊಡ್ತೇವೆ. ನಮ್ಮಲ್ಲಿ ನಮ್ಮ ಇದರಲ್ಲಿ ಎಷ್ಟು ಖರ್ಚು ಹೋಗ್ತದೆ, ನಮಗೆ ಸಂಬಳದ್ದೆಲ್ಲ ಮೇಂಟೆನ್ಸ್ ಆಗಿ ನಮಗೆ ಏನಾದರೂ ಸ್ವಲ್ಪ ಉಳಿಬೇಕಲ್ಲ, ಅದರ ಲೆಕ್ಕದಲ್ಲಿ ನಾವು ಒಂದು ಲೇಬರ್ ಹಾಕಿ ಮಾಡಿ ಕೊಡ್ತೇವೆ.
ಹೌದು ಹಾ ಹ್ಮ್ ಹೌದು, ಖಂಡಿತ ಖಂಡಿತ. Okay okay thank you so much ನಿಮ್ಮ ಅನುಭವವನ್ನು ಶೇರ್ ಮಾಡಿದ್ದಕ್ಕಾಗಿ.
ಹಾಗೆ. ಹಾಂ ಹಾಂ.